ನಮಸ್ಕಾರ. ಸಮಸ್ತ ನಾಲ್ಕು ನಿಗಮದ ಸಾರಿಗೆ ಸಹೋದ್ಯೋಗಿ ನೌಕರ ಬಂಧುಗಳೇ, ನಾನು ರುದ್ರೇಶ್ ಎಸ್ ನಾಯ್ಕ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಘಟಕ ಒಂಬತ್ತು. ಆತ್ಮೀಯ ಸಾರಿಗೆ ಬಂಧುಗಳೇ, ನಾನು ಯಾವಾಗಲೂ ಆಡಿಯೋ ವಿಡಿಯೋ ಮಾಡಲಿಕ್ಕೆ ಹೋಗೋದಿಲ್ಲ. ಏಕೆಂದರೆ ನನಗೆ ಸಾಕಷ್ಟು ಕೆಲಸ ಕಾರ್ಯಗಳು, ಅದರ ಜೊತೆಯಲ್ಲಿ ನನ್ನ ಉದ್ಯೋಗಂ ಪುರುಷ ಲಕ್ಷಣಂ ಅಂತನ ನನ್ನ ಕೆಲಸ ಬಿ ಎಮ್ ಟಿ ಸಿಲಿ. ಹಾಗಾಗಿ ಇವೆಲ್ಲ ಬಿಟ್ಬಿಟ್ಟು ಇವಾಗ ಸ್ವಲ್ಪ ತಟಸ್ಥವಾಗಿ ಉಳ್ಕೊಂಡಿದ್ದೀನಿ. ನಿನ್ನೆ ಒಂದು ದಿವಸ ಕರ್ನಾಟಕ ಸಾರಿಗೆ ಟಿ ವಿ ವಾಹಿನಿಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಜಗದೀಶ್ ಎಚ್ ಆರ್ ಅವರು ನೌಕರರಿಗೆ ಇವತ್ತಿನ ದಿನಮಾನಗಳಲ್ಲಿ ಇರುವಂಥ ಸಮಸ್ಯೆಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಪ್ರಪ್ರಥಮವಾಗಿ ನಾನು ಯಾವ ಸಂಘಟನೆಯನ್ನು ಓಲೈಕೆ ಮಾಡ್ಕೊಳಕ್ಕೆ ಹೋಗೋದಿಲ್ಲ, ಯಾವ ಸಂಘದ ಅಧ್ಯಕ್ಷರನ್ನು ಓಲೈಕೆ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಓಲೈಕೆ ಮಾಡಿಕೊಂಡು ಮಾಡ್ಕೊಂಡು ನನ್ನ ಮನೆ ಹಾಳು ಮಾಡ್ಕೊಂಡು ಸಾಕಾಗಿದೆ. ಯಾಕೆ ಸಾಕಾಗಿದೆ ಅಂತ ಅಂತ ವಿಚಾರವನ್ನು ನಾನು ಹೇಳಲಿಕ್ಕೆ ನಾನು ಈ ಆಡಿಯೋವನ್ನು ಮಾಡ್ತಾ ಇದ್ದೀನಿ ಬಂಧುಗಳೇ. ನಿನ್ನೆ ಏನು ಜಗದೀಶ್ ಅವರು ಮಾಡಿರ್ತಕ್ಕಂಥ ನೌಕರರ ಸಮಸ್ಯೆಗಳನ್ನ ಬಿಚ್ಚಿಟ್ಟಿದ್ದಾರಲ್ಲ, ಆ ವಿಚಾರಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆತನು ನಾನು ಒಂದೇ ಘಟಕದಲ್ಲಿ ಕರ್ತವ್ಯ ಮಾಡ್ತಾ ಇರಬೇಕಾದಾಗ ನಾನು ಆತನು ಒಂದೇ ಟೈಮಲ್ಲಿ ಮುಷ್ಕರಕ್ಕೆ ಭಾಗಿಯಾಗಿದ್ರಿ ಅಂತ ನಮ್ಮನ್ನು ಡಿಸ್ಮಿಸ್ ಮಾಡಿದ್ದುಂಟು. ಪಾಪ ನಾವು ಯಾವುದೋ ಒಂದು ಜಾಯಿಂಟ್ ಜಾಯಿಂಟ್ ಮೆಮೊ ಮುಖಾಂತರ ನಾನು ಕರ್ತವ್ಯಕ್ಕೆ ಹಾಜರಾದೆ. ಅದಕ್ಕೆ ಅದು ಯಾರು ಕಾರಣಕರ್ತರು, ಆ ಹಿನ್ನೆಲೆ ಯಾರು ನನಗೆ ಸೈನ್ ಹಾಕ್ಸ್ಲಿಕ್ಕೆ ಅನ್ನೋದು ಅದು ಬೇ ವಿಚಾರ ಬೇಡ, ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ಜಗದೀಶ್ ಅವರು ನೇರ ನಿಟ್ ನಿಷ್ಠೂರವಾದಿ ಅಂತಲೇ ಹೇಳಕ್ಕೆ ಬಯಸ್ತೀನಿ. ಏಕೆಂದರೆ ನಾನು ಆತನ ಜೊತೆಯಲ್ಲಿ ಸಹೋದ್ಯೋಗಿಗಳಾಗಿ ಒಂದೇ ಕ ಘಟಕದಲ್ಲಿ ಕರ್ತವ್ಯ ಮಾಡಿ ವಿಚಾರದಲ್ಲಿ ಒಂದು ಎನ್ ಪಿನೂ ಸಹ ಯಾರ ಹತ್ರನೂ ಇಸ್ಕಂದಲೆಯ ಕಾರ್ಮಿಕರ ಸಮಸ್ಯೆಗಳನ್ನು ಹೇಳಿದಾಗ ತಕ್ಷಣವೇ ಸ್ಪಂದಿಸ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದರೆ ಬಿ ಎಮ್ ಟಿ ಸಿ ಬೇಸಲ್ಲಿ ಅದು ಜಗದೀಶ್ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಇತ್ತೀಚಿನ ದಿನಮಾನಗಳಲ್ಲಿ ಹಿಂದೆ ಯಾರ್ಯಾರು ಅದಕ್ಕೆ ಸ್ಪಂದಿಸಿದ್ದಾರೆ ಆ ವಿಚಾರಕ್ಕೆ ಹೋಗೋದಿಲ್ಲ. ನಾನು ಮೊದಲನೇದಾಗಿ ಹೇಳಿದೆ, ನಾನು ನಾನು ಯಾವ ಸಂಘಟನೆಯನ್ನ ಓಲೈಸ್ಕೊಳಕ್ ಹೋಗೋದಿಲ್ಲ, ಯಾವ ಅಧ್ಯಕ್ಷನನ್ನು ಓಲೈಸ್ಕೊಳಕ್ ಹೋಗೋದಿಲ್ಲ. ಕಾರ್ಮಿಕರ ಸಮಸ್ಯೆಗಳನ್ನ ಪರಿಹರಿಸ್ತಕ್ಕಂಥ ವ್ಯಕ್ತಿಗಳನ್ನ ಸಮರ್ಥನೆ ಮಾಡ್ಕೋತೀನಿ. ಒಳ್ಳೆ ನೌಕರರಿಗೆ ಬೆನ್ನೆಲುಬಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ಕೊಳಕ್ಕೆ ಹೆಮ್ಮೆಯಿಂದ ಹೇಳ್ಕೋಬೋದು. ಆದ್ರೆ ನಮ್ಮ ಸಾರಿಗೆ ನೌಕರರ ಕೂಟದ ರಾಜ್ಯಾಧ್ಯಕ್ಷ, ಸ್ವಯಂ ಘೋಷಿತ ರಾಜ್ಯಾಧ್ಯಕ್ಷ ಅವನು Mister Chandru and Chandrashekhar alias Boodi Baba Chandra. Boodi Baba Chandra ಅಂತ ಇಕ್ಕಿದ್ದು ನಾನೇ, ಅದಕ್ಕೆ ಬೂದಿ ಬಾಬಾ ಅಂತ ಇಕ್ಕಿದ್ದು. ಅವನ ಜೊತೆಯಲ್ಲಿ ಸುಮಾರು ವರ್ಷ ಡಿಸ್ಮಿಸ್ ಆದಾಗ ಒಡನಾಟ ಇಟ್ಕೊಂಡಂಥ ಸಂದರ್ಭದಲ್ಲಿ ಅವನ ಧೋರಣೆಯನ್ನ ಬೇಸತ್ತು ನಾನು ಬಂದು ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಅವನು ಯಾವ ರೀತಿ ಹೋರಾಟ ಮಾಡ್ತಾನೆ, ಯಾವ ರೀತಿಲಿ ಹ್ಮ್ ಯಾರ್ಯಾರ ಮಾತು ಕೇಳಿ ರಾತ್ರಿ ಕೇಳಿ ಬೆಳಗ್ಗೆ ಎಲ್ಲಿ ಹೋಗಿ ಕುತ್ಕೊಂಡು ಅವ್ರ ಕೈಕಾಲು ಹಿಡಿತಾನೆ ಅನ್ನೋದು ನನಗೆ ನೇರವಾಗಿ ಗೊತ್ತಿದೆ ವಿಚಾರ. ನಾನು ಇಲ್ಲಿ ಯಾರನ್ನೂ ಬೇರೆಯವ್ರನ್ನ ವಿರೋಧವಾಗಿ ಮಾತಾಡೋದಾಗ್ಲಿ ಮತ್ತೊಂದಾಗ್ಲಿ ನಾನು ಮಾಡ್ತಾ ಇಲ್ಲ. ಅವನ ಅಂಧಭಕ್ತರುಗಳಿಗೂ ನಾನು ವಿಚಾರ ಹೇಳ್ತಾ ಇದ್ದೀನಿ. ನನ್ನ ಅವನ ನೇರ ಮಾತುಕತೆ ಇದು ಅಷ್ಟೇ. ನಾನು ಡಿಸ್ಮಿಸ್ ಆಗಿ ನನ್ನ ಪಿ ಎಫ್ ಸೆಟ್ಲ್ಮೆಂಟ್ ತೊಗೊಂಡಿರೋದು ವಿಚಾರನೂ ಎಲ್ಲ ಗೊತ್ತಿದೆ. ಆ ದುಡ್ಡನ್ನ ಏನೇನಕ್ಕೆ ಖರ್ಚಾಯಿತು, ಏನೇನು ಮಾಡ್ತು ಅಂತ ನನಗೆ ಗೊತ್ತಿದೆ. ಆ ವಿಚಾರಕ್ಕೆ ಬೇರೆಯವರು ಬರೋದು ಅನವಶ್ಯಕ ಅಂತ ನಾನಂತೂ ಭಾವಿಸಿದ್ದೀನಿ. ಯಾಕೆಂದ್ರೆ ಅವನಿಗೆ ಆ ಕುಂಬಳಕಾಯಿ ಕಳ್ಳ ಅಂತಿದ್ದಂಗೆ ಅವನ್ನ ಸಮರ್ಥಿಸ್ಕೊಂಡು ಓಡೋಡಿ ಬರೋಂಥ ಭಾಳ ಜನ ಇನ್ನು ನಮ್ಮ ಅಂಧಭಕ್ತರು ಅವನ ಜೊತೆಲಿ ಇದ್ದೀರಿ. ನಾನು ಅವ್ರ ಹೆಸರು ಹಿಡಿದು ಹೇಳಕ್ ಹೋಗೋದಿಲ್ಲ, ಬೇಕಾ ಅವ್ರ ಜೊತೆಗಿರೋ ಎಲ್ಲ ಸಹೋದ್ಯೋಗಿಗಳು ನನ್ನ ಮಿತ್ರರೇ. ಆ ಅಯೋಗ್ಯನ ಕೈಯಲ್ಲಿ ಒಂದೇ ಒಂದು ಕೆಲಸವನ್ನು ಮಾಡಿಸ್ ಮಾಡ್ಸಕ್ಕೆ ಸಾಧ್ಯವಾಗುವುದಿಲ್ಲ. ಉಪವಾಸ ಕುತ್ಕೊಂಡ್ತಾನೆ ಬಳ್ಳಾರಿ ಒಳಗೆ, ಬೆಳಗ್ಗೆನೆ ಫುಲ್ಲು ಒಂದ್ ಕಪ್ ಹಾಲು ಕುಡಿದು ಬಿಗ್ಗೆ ತಿಂಡಿ ತಿಂದು ಉಪವಾಸ ಕುತ್ಕೊಂತಾನೆ. ಸಂಜೆ ವರ್ಷದಿ ಶ್ರೀರಾಮುಲು ಬಂದು ಎಬ್ಬರಿಸ್ತಾರೆ ಅವನು. ಬೆಳಗಾವಿಲಿ ಕುತ್ಕೊತಾನೆ, ಬೆಗ್ಗೆಗೆ ತಿಂಡಿ ಬಿರಿಯಾನಿ ತಿಂದು ಸಾಯಂಕಾಲಕ್ಕೆ ಎದ್ದು ಓಡ್ ಬರ್ತಾನೆ. ಇನ್ನೊಂದು ಬೆಳಗಾವಿಲಿ ಉಪವಾಸ ಕುತ್ಕೊಂಡಾಗ ನನಗೆ ನೂರ್ ನೂರು ರೂಪಾಯಿ ಹಾಕ್ಬಿಡಿ, ನನ್ನ ಫ್ಯಾಮಿಲಿ ನಡೀತದೆ, ನನ್ನ ಸತ್ರು ಚಿಂತೆ ಇಲ್ಲ ಅಂತ ಹೇಳ್ಬಿಟ್ಟು ಗೂಗಲ್ ಪೇ ಫೋನ್ ಪೇ ಮಾಡಿಸ್ಕೊಂಡು ಅವನ ಅಂಧ ಭಕ್ತರಿಂದ ಬುಕ್ ಹಿಡ್ಕೊಂಡು ತಿರುಗಿಸಾಡಿ ದುಡ್ಡು ಮಾಡ್ಕೊಂಡು ಈಚೆ ಬರ್ತಾನೆ. ಕಾರ್ಮಿಕರಿಗೆ ಮೋಸ ಮಾಡ್ತಾನೆ. ಅವನಿನ್ನೂ ಯಾವ ರೀತಿ ಅವನ್ನ ಸಮರ್ಥಿಸ್ಕೊತಾವ್ರೆ ಅನ್ನೋದು ನನ್ನ ಯಕ್ಷ ಪ್ರಶ್ನೆ. ಏಂದ್ರೆ ನೇರವಾಗಿ ಅವನ ಬಗ್ಗೆ ನಾನು ಆರೋಪ ಮಾಡ್ತಾ ಇದ್ದೀನಿ. ಅವನಿಂದ ನಮ್ಮ ಮನೆ ಹಾಳ ಮಾಡ್ಕೊಂಡಿದೀವಿ. ಇವತ್ತು ನಾನು ಅವನ ಬಗ್ಗೆ ಹಾಕಿರ್ತಕ್ಕಂಥ ಕೇಸು ಮುಂದಿನ ದಿನಗಳಲ್ಲಿ ಅದನ್ನ ರಿಲೀಸ್ ಮಾಡ್ತೀನಿ ನಾನು.
ಯಾವ ರೀತಿ ಕಾರ್ಮಿಕರಿಗೆ ಮೋಸ ಮಾಡಿದ್ದಾನೆ, ಲಾಯರ್ಗೆ ಎಷ್ಟು ದುಡ್ಡು ಕೊಟ್ಟು ಇವನು ಎಷ್ಟು ಮಡಿಕೊಂಡ, ಜಾಯಿಂಟ್ ಮೆಮೋದಲ್ಲಿ ಸೈನ್ ಹಾಕಂತ ಟೈಮಲ್ಲಿ, ಇವೆಲ್ಲವೂ ಮುಂದಿನ ದಿನಗಳಲ್ಲಿ ನಾನು ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಹಾಗೇನೆ ಇವನು ಸೊಸೈಟಿಗಳಲ್ಲಿ ದುಡ್ಡು ಮಾಡಲಿಕ್ಕೆ ಬಂದ. ಒಂದು ಎರಡು ಮೂರು ಸೊಸೈಟಿ ಗೆಲ್ಲಿ ಗೆಲ್ತಿದ್ದಂಗೆ ನಾನೇ ಚಕ್ರಾಧಿಪತ್ಯ, ನನ್ನಿಂದಲೇ B M T C K S R T C ಉದ್ಧಾರ ಆಗುತ್ತೆ, ನಾನು ನೌಕರರಿಗೆ ಕೊಡಿಸ್ತೀನಿ ಅನ್ನೋ ಒಂದು ಹುಂಬುತನ ಧೋರಣೆ, ಇವನ ಸರ್ವಾಧಿಕಾರ ಧೋರಣೆ ಇನ್ನೂ ಮುಂದುವರಿತಲೇ ಇತ್ತು. ಆದರೆ ಇತ್ತೀಚಿನ ಸೊಸೈಟಿಗಳಲ್ಲಿ ಯಾವಾಗ ಇವನ್ನ ನಮ್ಮ ಕಡೆ ಮಲಗಿಸಿರೋ ಅವಾಗ ಸ್ವಲ್ಪ ಜನ ಅವನಿಂದ ದೂರವಾದರು, ಅನೇಕ ಜನ ದೂರವಾಗಿದ್ರೆ. ನಾನು ಇವನು ಯಾರ್ಯಾರಿಗೆ ಎಷ್ಟೆಷ್ಟು ಮೋಸ ಮಾಡ್ಕೊಂಬಂದ, ಇವನು ವಿರುದ್ಧವಾಗಿ ಮಾತಾಡಿರಿ ಯಾರ್ಯಾರ ಹತ್ರ ಹೋಗಿ ಮಿನಿಸ್ಟರ್ ಕಾಲಿಡ್ಕೊಂಡು ಅವ್ರನ್ನ ಟ್ರಾನ್ಸ್ಫರು, ಪೊಲೀಸ್ ಕೇಸು, ಮತ್ತೊಂದು ಮಗದೊಂದು ಮಾಡ್ತಾರೆ ಅಂತ ಎಲ್ಲ ನಮ್ಮ ಎಸ್ ಸಿ ಎಸ್ ಟಿ ನೌಕರರಿಗೆ ಗೊತ್ತಾಗಿದೆ. ಯಾರ್ಯಾರ ಮೇಲೆ ಎಫ್ ಐ ಆರ್ ಹಾಕ್ಸಿದ್ದಾನೆ, ಯಾರ್ಯಾರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಸಿದ್ದಾನೆ, ಯಾವ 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 ನಾಯಕರ ಮೇಲೆ ಟ್ರಾನ್ಸ್ಫರ್ ಮಾಡಿಸಿದ್ದಾನೆ ಅಂತನ ಮುಂದಿನ ದಿನಗಳಲ್ಲಿ ಮತ್ತೆ ನಾನು ಹೇಳ್ತೀನಿ ಅದ್ರ ಬಗ್ಗೆ. ಇವತ್ತು ಏನೋ ಸರಿ ಸಮಾನ ವೇತನ ಕೊಡಿಸ್ತೀನಿ ಅಂತ ನಾವು ಬೊಗಳಿದ್ದಂಥ ಚಂದ್ರಣ್ಣ ಅವರು ಯಾವ ಸರಿ ಸಮಾನವನ್ನು ಕೊಡ್ಸೋಕ್ಕಾಗಲ್ಲ, ಯಾವ ಒಂದೇ ಒಂದು ಎನ್ ಪಿ ಇವನ ಯೋಗ್ಯತೆಗೆ ಜಾಸ್ತಿ ಮಾಡ್ಸೋಕ್ಕಾಗಲ್ಲ ನೌಕರಿಗೆ ಸಂಬಳನ. ಇವನು ಬರೇ ಸುಳ್ಳು ಪೊಳ್ಳು ಭರವಸೆಗಳನ್ನ ಊದ್ತಾ ಇವತ್ತು ಕಾರ್ಮಿಕರನ್ನ ಬಲಿಪಶುಗಳನ್ನಾಗಿ ಮಾಡ್ದ. ಇವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಉಪವಾಸ ಕುತ್ಕೊಂತೀನಿ ಅಂತ ಹೇಳ್ತಂತ ಯೋಗ್ಯತೆ ಇಲ್ಲದಂತ ಮನುಷ್ಯ ಬರೀ ಇಪ್ಪತ್ತೈದು ಜನಗಳನ್ನ ಕೂಡಿಸ್ಕೊಂಡು ಉಪವಾಸ ಕುತ್ಕೊಂತಾನೆ. ಅವನೇ ಪೊಲೀಸ್ ಅಧಿಕಾರಿಗಳಿಗೆ ಕರೆ ಮಾಡ್ತಾನೆ, ನನ್ನ ಅರೆಸ್ಟ್ ಮಾಡಿಸ್ಬಿಡಿ, ನನ್ನ ಜನ ಸೇರಿಲ್ಲ, ನನ್ನ ಮರ್ಯಾದೆ ಮೂರ್ ಕಾಸ್ಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಪಲಾಯನವಾದಿ ಮಾಡ್ತಾನೆ. ಇವನ ಯೋಗ್ಯತೆಗೆ ninety nine point nine percent ಅಂತ ಇರ್ತಕ್ಕಂಥ ನೌಕರರು ಅಂತ ಹೇಳ್ಕೊಂತಾರಲ್ಲ, ಅವನಿಗೆ ಅಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಇವನ ಯೋಗ್ಯತೆಗೆ ನೂರು ಜನ ಕುಂಡ್ರಸಕ್ಕಾಗ್ಲಿಲ್ಲ, ಐವತ್ತು ಜನ ಮೊದಲೇ ಕುಂಡ್ರಸಕ್ಕಾಗ್ಲಿಲ್ಲ. ಅವತ್ತಿದ್ದಿರ್ತಕ್ಕಂಥ ಜನ ಐದು ಪ್ಲಸ್ ಐದು ಹತ್ತು ಜನ. ಇವ್ರ ಯೋಗ್ಯತೆಗಳಿಗೆ ಒಬ್ಬೊಬ್ಬ ಯೂನಿಯನ್ ಮುಖಂಡರುಗಳಿಗೂ ಒಬ್ಬೊಬ್ರಿಗೂ ಒಂದು ಒಬ್ಬೊಬ್ಬರು ಜನನೂ ಸೇರ್ಕೊಳ್ಳಿಲ್ಲ, ಹಿಂದೆ ಬರೋಕ್ಕೂ ಇಲ್ಲ ಮುಂದೆ ಬರೋಕ್ಕೂ ಇಲ್ಲ, ಆ ರೀತಿ ಮಾಡ್ಕೊಂಡು. ಕೆ ಬಿ ಎನ್ ನಾಗರಾಜ್ ಅವ್ರಿಗೆ ಅವ್ರದ್ದು ಸಂಘಟನೆ ಹತ್ತು ಜನ ಇಲ್ಲ. Suresh Rao Mysuru A I T ಸಿಯ ಮುಖಂಡರಾಗಿ ಇವತ್ತು ಕೂಟದ ರಾಜ್ಯಾಧ್ಯಕ್ಷರಾಗಿ ಮೆರಿತಾ ಇರ್ತಕ್ಕಂಥ, ಗೌರವಾಧ್ಯಕ್ಷರಾಗಿ ಮೆರಿತಾ ಇರ್ತಕ್ಕಂಥ ಸುರೇಶ್ ರಾವ್ ಅವ್ರಿಗೆ ಐದು ಜನ ಇಲ್ಲ.
ಬೋರ್ ಶೆಟ್ಟಿಗೆ ಇಬ್ಬರಿಲ್ಲ. ಇಂಥರೆಲ್ಲ ನಾಯಕರು ಕಟ್ಕೊಂಡು ನಾನು ಸರಿಸಮಾನ ವೇತನ ಕೊಡಿಸ್ತೀನಿ ಅಂತ ಹೊರಟಿದ್ದಾನಲ್ಲ, ಇಂಥ ಅಯೋಗ್ಯರನ್ನ ನಾವು ನಂಬ್ಕೊಂಡಿದ್ದೀವಲ್ಲ ಸಾರಿಗೆ ನೌಕರರು, ನಾವು ಫಸ್ಟು ಇಂಥ ನಾಯಕನನ್ನ ಬೆಳೆಸಿದ್ಕೆ ನಮ್ಮ ಮೆಟ್ಟು ತಗೊಂಡು ನಾವು ಹೊಡ್ಕೋಬೇಕಾಗಿರೋ ಪ್ರಸಂಗ ಇವತ್ತು ಒದಗಿ ಬಂದಿದೆ. ಹಾಗಾಗಿ ಇವನು ಸೊಸೈಟಿ ಎಲೆಕ್ಷನ್ ಚುನಾವಣೆಯಲ್ಲಿ ಬದುಕು ಕಟ್ಕೊಳಕ್ಕೆ ಅಂತ ಬಂದ, ಎಸ್ ಸಿ ಎಸ್ ಟಿ ಮುಖಂಡರುಗಳನ್ನ ತುಳಿತಾ ಬಂದ. ಮೈಸೂರು ಭಾಗದಲ್ಲಿ ಒಬ್ಬರನ್ನ ತುಳಿದ, ಈ ಕಡೆ ದಾವಣಗೆರೆ ದಾವಣಗೆರೆ ಭಾಗದಲ್ಲಿ ಒಬ್ಬರನ್ನ ತುಳಿದ, ಬೆಂಗಳೂರು ಬೇಸಲ್ಲಿ ತುಳಿದಿರ್ತಕ್ಕಂಥ ಅನೇಕ ಜನ ಎಸ್ ಸಿ ಎಸ್ ಟಿ ನೌಕರನ್ನ ಎಫ್ ಐ ಆರ್, ಪೊಲೀಸು, ಮತ್ತೊಂದು ಮಗದೊಂದು ಕೇಸ್ಗಳು ಹಾಕಿ ಅವ್ರನ್ನ ಯಾರು ಮಾತಾಡ್ತಾರೆ ಇವನ ಬಗ್ಗೆ, ಯಾರು ಇವನ ಧೋರಣೆ ಕಟು ಧೋರಣೆಯನ್ನ ಖಂಡಿಸ್ತಾರೆ, ಇಂಥರ ಮೇಲೆ ಆದೇಶ ಸಾಧಿಸ್ತಕ್ಕಂಥ ವ್ಯಕ್ತಿ ಈ ಮೂಢಾತ್ಮ. ಇವನು ಯಾರ್ದೋ ಮಾತನ್ನ ಕೇಳ್ಕೊಂಡು ಇಲ್ಲಿವರೆಗೂ ಬೆಳೆದಿದ್ದು ಸಾಕಪ್ಪ ಚಂದ್ರ, ನಿನ್ನ ಸವಾಸ ಸಾಕು. ಇನ್ನಾದ್ರೂ ಆ ಸಾರಿಗೆ ನೌಕರರಿಗೆ ಒಳಿತು ಮಾಡೋಂಥ ಕೆಲಸ ನಿನ್ನ ಕೈಲಿ ಸಾಧ್ಯವಾಗೋದಿಲ್ಲ. ದಯವಿಟ್ಟು ನೀನು ತಟಸ್ಥವಾದ್ರೆ ನಿನ್ನ ಮಾನ ಮರ್ಯಾದೆ ಪ್ರಶ್ನೆ ಎಲ್ಲ ಉಳಿತದೆ. ಇವತ್ತು ಸುಮಾರು ಇನ್ನ ಒಂದು ಒಂದೂವರೆ ವರ್ಷದಲ್ಲಿ ಎರಡೆರಡೂವರೆ ಸಾವಿರ ಜನ ಅಧಿಕಾರಿ ವರ್ಗದವರು ರಿಟೈರ್ಡ್ ಆಗ್ತವ್ರೆ. ಅವ್ರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ನಿಮ್ಗೆ ಶೂನ್ಯ. ಅವರು ಮುಂದಿನ ದಿನಗಳಲ್ಲಿ ನಿನ್ನ ಚೀಮಾರಿ ಹಾಕಂತ ದಿನ ಬಹಳ ಹತ್ರದಲ್ಲಿದೆ. ಇನ್ನು ಸಾರಿಗೆ ನೌಕರರಲ್ಲಿ ವಿಚಾರ ಬೇಡ, ಅಧಿಕಾರಿಗಳಿಗೆ ನೀನು ಬಣ್ಣ ಕಟ್ತಾನು ನಾಟಕಗಾರ, ಗೂಸುಂಬೆ ನಾಟಕಗಾರ ನೀನು. ದಿನಕ್ಕೊಂದು ಆಟ, ದಿನಕ್ಕೊಂದು ಬಣ್ಣವನ್ನು ಬದಲಾಯಿಸ್ಕೊಂಡು ಕಾರ್ಮಿಕರಿಗೆ ಮೋಸ ಮಾಡ್ಕೊಂತಿರ್ತಕ್ಕಂಥ ವಿವೇಕಿ ನೀನು. ನಿನ್ನಿಂದ ಸಾರಿಗೆ ನೌಕರರ ಕಾರ್ಮಿಕರಿಗೆ ನಿನ್ನಿಂದ ಏನೂ ಕೊಡಿಸ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಿನ್ನನ್ನು ನಂಬ್ಕೊಂಡು ಏನು ನಿವೃತ್ತಿ ಹೊಂದಿರತಕ್ಕಂಥ ನೌಕರರಿಗೆ ನಾನು ನನ್ನ ಮನದಾಳದ ಮಾತನ್ನ ಹೇಳ್ತಾ ಇದ್ದೀನಿ, ದಯವಿಟ್ಟು ಇವನು ಸಾಕಪ್ಪ ಸಾಕು ನಿನ್ನ ಸವಾಸ ಅಂತ ಹೇಳಿ ಕೈ ಬಿಡಿ. ನಿಮಗೆ ನೇರವಾಗಿ ಸರ್ಕಾರ ಮತ್ತು ಆಡಳಿತ ಪರ ನಿಂತ್ಕೊಂಡು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಹಾಗಾಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿತದೆ. ಇಲ್ಲ ಅಂದ್ರೆ ಇವನ್ನ ನೆಚ್ಕೊಂಡ್ರೆ ನಿಮಗೆ ಯಾವುದೇ ಒಂದೇ ಒಂದು ಎನ್ ಪಿ ಇವನ್ ಕೈಲಿಂದ ಕೊಡ್ಸೋಕ್ಕೆ ಸಾಧ್ಯ ಇಲ್ಲ ಅಂತ ನಾನು ನೇರವಾಗಿ ಆತನ ಮೇಲೆ ಆರೋಪ ಮಾಡ್ತಾ ಇದ್ದೀನಿ. ಬಂಧುಗಳೇ, ಇನ್ನಾದರೂ ಇವನು ಬಿಡಿ. ಇವನು ಈ ಈ ಮುಷ್ಕರದಲ್ಲಿ ಯಾವ ಡ್ರಾಮಾ ಆಡ್ದ, ಯಾವ ಆಟ ಆಡ್ದ ಅಂತ ಎಲ್ಲರಿಗೂ ಗೊತ್ತಿದೆ. ಪಿ ಎಲ್ ಐ ಹಾಕ್ಸಿದ್ ಯಾರು, ಹೋದ ಚ ಮುಷ್ಕರದಲ್ಲಿ ಪಿ ಎಲ್ ಐ ಹಾಕ್ಸಿದ್ ಯಾರು ಅಂತನ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇವನು ನಾನು ಮುಷ್ಕರದ ಪ್ರಪ್ರಥಮವಾಗಿ ನಾನು ಮೊದಲನೇ ಹೇಳಿದೆ, ನಾನು ನಾನು ಯಾವ ಸಂಘಟನೆಯ ಪರನೂ ಅಲ್ಲ, ಯಾವ ಸಂಘಟನೆಯ ವಿರೋಧಿನೂ ಅಲ್ಲ ಅಂತ ನಾನು ಪ್ರಪ್ರಥಮವಾಗಿ ಹೇಳ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಮುಷ್ಕರದ ವಿರೋಧಿನೂ ಅಲ್ಲ, ಮುಷ್ಕರದ ಪರನೂ ಅಲ್ಲ. ಹಾಗಾಗಿ ಇಂತಹ ಅವಿವೇಕಿ ಚಂದ್ರು ಅಲಿಯ ಚಂದ್ರನ ದೂರವಿಡಿ. ಈ ಕೂಟವನ್ನು ಬಹಿಷ್ಕರಿಸಿ. ಇಂಥ ಅಯೋಗ್ಯನಿಂದ ಇವತ್ತು ಸಾರಿಗೆ ನೌಕರರ ಬದುಕು ಬೀದಿ ಪಾಲಾಗಿದೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ರುದ್ರೇಶ್ ಎಸ್ ನಾಯ್ಕ.